ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಪ್ಪ ಅಂದರೆ, ಅಡಿಕೆ ತೋಟದಲ್ಲಿ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಏನೇನೆಲ್ಲ ಲಾಭಗಳಿವೆ ಅಂತ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾಯಿದ್ದೀನಿ. ಅಡಿಕೆ ತೋಟದಲ್ಲಿ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಹಲವಾರು ಲಾಭಗಳಿವೆ. ಅವೇನೇನಪ್ಪ ಅಂದರೆ, ಹಸಿರೆಲೆ ಗೊಬ್ಬರವು ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು, ಪೋಷಕಾಂಶಗಳನ್ನು ಹೆಚ್ಚಿಸಲು ಮತ್ತು ನೀರಿನ ಹಿಡಿತವನ್ನು ಉತ್ತಮಗೊಳಿಸಲು ಸಹಾಯವಾಗುತ್ತದೆ. ಅದರ ಪ್ರಮುಖ ಅನುಕೂಲಗಳ ಅನುಕೂಲಗಳು ಏನೆಂದರೆ, ಮಣ್ಣಿನ ಉರ್ವರ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಒಂದು, ಹಸಿರೆಲೆ ಗೊಬ್ಬರ ಬೆಳೆ ನೆಟ್ಟು ಅದನ್ನು ನೆಲದಲ್ಲಿ ಸೇರಿಸುವುದರಿಂದ ಜೈವಿಕ ಪೋಷಕಾಂಶಗಳು ಹೆಚ್ಚುತ್ತವೆ. ಅಂದರೆ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಭೂಮಿಯಲ್ಲಿ ಜೈವಿಕ ಪೋಷಕಾಂಶಗಳು ನೈಸರ್ಗಿಕವಾಗಿ ಹೆಚ್ಚುತ್ತಾ ಹೋಗುತ್ತೆ. ಇದು ವಿಶೇಷವಾಗಿ ನೈಟ್ರೋಜನ್ ಪೂರೈಸಲು ಸಹಾಯಕವಾಗುವ ಕಾರಣದಿಂದಾಗಿ. ಅಂದರೆ ಮಣ್ಣು ಕಪ್ಪಾಗುತ್ತದೆ, ನೀರು ಹೀರಿಕೊಳ್ಳುವ ಶಕ್ತಿಯನ್ನು ಶಕ್ತಿ ಹೆಚ್ಚಿಗೆ ಆಗುತ್ತದೆ ಮಣ್ಣಿನಲ್ಲಿ. ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಡಿಕೆ ತೋಟಕ್ಕೆ ಸೂಕ್ತವಾದ ಹಸಿರು ಗೊಬ್ಬರ ಬೆಳೆ ಬೆಳೆಗಳು ಡಯಂಚ. ಇದು ಅತಿ ಶೀಘ್ರ ಬೆಳೆಯುವ ಮತ್ತು ಹೆಚ್ಚಿನ ನೈಟ್ರೋಜನ್ ಪೂರೈಸುವ ಬೆಳೆಯಾಗಿದೆ. ರಾಸಾಯನಿಕ ಗೊಬ್ಬರದ ಅವಲಂಬನೆಯನ್ನು ಕಡಿಮೆ ಮಾಡುವುದು. ಅಂದರೆ ಜೈವಿಕ ಭೂಮಿಯಲ್ಲಿ ಜೈವಿಕತೆ ಹೆಚ್ಚಾದಾಗ ರಾಸಾಯನಿಕ ಗೊಬ್ಬರ ಬಳಸೋದು ಕಡಿಮೆ ಆಗುತ್ತದೆ. ಮಣ್ಣಿನ ರಚನೆಯನ್ನು, ಎರಡನೇ ಅಂಶ, ಮಣ್ಣಿನ ರಚನೆಯನ್ನು ಉತ್ತಮಗೊಳಿಸುತ್ತದೆ. ಜೈವಿಕ ದ್ರವ್ಯ ಹೆಚ್ಚಿದಂತೆ ಮಣ್ಣಿನ ತೇವಾಂಶ ಹಿಡಿತವು ಸುಧಾರಿ ಸುಧಾರಿಸುತ್ತದೆ. ಮಣ್ಣಿನ ಗಾ ಮಣ್ಣಿನಲ್ಲಿ ಗಾಳಿಯ ಹರಿವು ಸುಗಮಗೊಳ್ಳುತ್ತದೆ. ಬೇರಿನ ಬೆಳವಣಿಗೆಯು ಉತ್ತಮಗೊಳ್ಳುತ್ತ ಗೊಳ್ಳುತ್ತದೆ. ಈ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಮಣ್ಣಿನಲ್ಲಿ ಗಾಳಿನ ಗಾಳಿ ಹರಿದಾಡೋಕ್ಕೆ ಸ್ಟಾರ್ಟ್ ಆಗುತ್ತದೆ. ಬೇರೆ ಬೇರು ಗಾಳಿ ಹರಿದಾಡಿದರೆ ಬೇರುಗಳು ತುಂಬ ಚೆನ್ನಾಗಿ ಬೆಳೆ ಬೆಳೆದುಕೊಳ್ಳುತ್ತವೆ.
ಮತ್ತು ಜೈವಿಕ ದ್ರವ್ಯ ಅಂದರೆ ಮಣ್ಣಿನ ರಸಸಾರ ಹೆಚ್ಚಿದಂತೆಲ್ಲ ಮಣ್ಣಿನಲ್ಲಿ ತೇವಾಂಶ, ನೀರನ್ನು ಹಿಡಿದುಕೊಳ್ಳುವ ಸಾಮರ್ಥ್ಯ ತುಂಬ ಜಾಸ್ತಿ ಆಗುತ್ತದೆ. ಮತ್ತು ಮೂರನೇ ಅಂಶ ಏನಪ್ಪ ಅಂದರೆ ಮಣ್ಣಿನ ತೇವಾಂಶ ಉಳಿಸಲು ಸಹಾಯ. ಹಸಿರೆಲೆ ಗೊಬ್ಬರ ಮಣ್ಣಿನಲ್ಲಿ ತೇವಾಂಶವನ್ನು ಅಡಗಿಸಿಡುವ ಗುಣ ಹೊಂದಿರುವುದರಿಂದ ನೀರಿನ ನಿರ್ವಹಣೆ ಸುಲಭಗೊಳ್ಳುತ್ತದೆ. ಅಂದರೆ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಮಣ್ಣಿನಲ್ಲಿ ತೇವಾಂಶವನ್ನು ಹಿಡಿದುಕೊಳ್ಳುವ ಶಕ್ತಿ ಜಾಸ್ತಿ ಆಗುತ್ತದೆ. ನೀರು ನೀರಿನ ಉಳಿತಾಯ ಆಗುತ್ತದೆ. ನೀರು ಜಾಸ್ತಿ ಖರ್ಚಾಗೋದಿಲ್ಲ. ನೀರು ನೀರು ತುಂಬ ಉಳಿ ಉಳಿತಾಯ ಆಗುತ್ತದೆ ನಮಗೆ. ದಣಿವಿನಿಂದ ಒಣಗುವ ಮಣ್ಣಿನ ಸಮಸ್ಯೆಯನ್ನು ಕಡಿಮೆ ಮಾಡಬಹುದು. ಮಣ್ಣಿನಲ್ಲಿ ಯಾವುದೇ ಸಮಸ್ಯೆ ಇರಲಿ, ಅದು ಕಡಿಮೆ ಆಗುತ್ತದೆ. ಮಣ್ಣು ಒಣಗೋದು, ಇವತ್ತು ನೀರು ಬಿಟ್ಟರೆ ನಾಳೆ ಹಂಗೆ ಒಣಗೋಗುತ್ತಲ್ಲ, ಆ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ. ಕೀಟಗಳ ನಿಯಂತ್ರಣ. ನಾಲ್ಕನೇ ಅಂಶ, ಕೀಟಗಳನ್ನು ನಿಯಂತ್ರಿಸುತ್ತದೆ. ನಿರ್ದಿಷ್ಟ ಹಸಿರೇ ಹಸಿರು ಗೊಬ್ಬರ ಬೆಳೆಗಳನ್ನು ಬೆಳೆಯುವುದರಿಂದ ಕೆಡುಕು ಹುಳು ಮತ್ತು ರೋಗಕಾರಕ ಸೋಂಕುಗಳನ್ನು ನಿಯಂತ್ರಿಸಲು ಸಹಾಯಕವಾಗುತ್ತದೆ. ಅಂದರೆ ತೋಟದಲ್ಲಿ ಬೆಳೆಗೆ ಹಾನಿ ಮಾಡುವ ಹಲವಾರು ಕೀಟಗಳು ಮತ್ತು ಬೇರೆ ಬೇರೆ ಕೀಟಗಳು, ರೋಗಗಳು ಅವುಗಳನ್ನೆಲ್ಲ ನಿಯಂತ್ರಿಸುತ್ತದೆ. ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಕೀಟಗಳು ಮತ್ತು ರೋಗ ಬಾಧೆಯನ್ನು ತಡೆಯಬಹುದು. ಐದನೇ ಅಂಶ ಏನಪ್ಪ ಅಂದರೆ ಮಣ್ಣಿನ ಪಿ ಎಚ್ ಸಮತೋಲನ ಸಾಧಿಸಲು ಸಹಾಯಕವಾಗುತ್ತದೆ. ಈ ಈ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಮಣ್ಣಿನಲ್ಲಿ ಪಿ ಎಚ್ ಮಟ್ಟ ಸಮತೋಲನವನ್ನು ಮಾಡಬಹುದು. ಕೆಲವು ಹಸಿರು ಗೊಬ್ಬರಗಳು ಬೆಳೆಗಳು ಮಣ್ಣಿನಲ್ಲಿ ಆಮ್ಲೀಯತೆ ಮತ್ತು ಕ್ಷಾರೀ ಕ್ಷಾರೀಯತೆಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಆರನೇ ಅಂಶ ಏನಪ್ಪ ಅಂದರೆ ರಾಸಾಯನಿಕ ಗೊಬ್ಬರ ಬಳಕೆಯ ಅವಲಂಬನೆಯನ್ನು ಕಡಿಮೆ ಮಾಡುವುದು. ಹಸಿರೆಲೆ ಗೊಬ್ಬರದಿಂದ ಮಾಡೋದ್ರಿಂದ ರಾಸಾಯನಿಕ ಗೊಬ್ಬರಗಳನ್ನ ಹಾಕೋದನ್ನು ಕಡಿಮೆ ಮಾಡ್ಬೋದು. ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಬಳಕೆಯನ್ನು ಕಡಿಮೆ ಮಾಡುವ ಮೂಲಕ ಪರಿಸರ ಸ್ನೇಹಿ ಕೃಷಿ ವಿಧಾನವನ್ನು ಅನುಸರಿಸಲು ಸಾಧ್ಯವಾಗುತ್ತದೆ. ಏಳನೇ ಅಂಶ, ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳನ್ನು ಹೆಚ್ಚಿಸಬಹುದು. ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚುತ್ತಾ ಹೋಗುತ್ತವೆ. ಹಸಿರು ಗೊಬ್ಬರ ಹಿಮೋಫಿಲಿಕ್ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಫಂಗಸ್ ಮತ್ತು ಇತರ ಸೂಕ್ಷ್ಮಾಣುಜೀವಿಗಳನ್ನು ಉತ್ತೇಜಿಸುತ್ತದೆ. ಮಣ್ಣಿನ ಜೀವಂತಿಕೆಯು ಹೆಚ್ಚುತ್ತದೆ. ಎಂಟನೇ ಅಂಶ, ಮಣ್ಣಿನ ಗಾಳಿಯು ಮಣ್ಣಿನ ಗಾಳಿಯ ಹರಿವು ಮತ್ತು ನಿರ್ಬಂಧ ಶಕ್ತಿ ಸುಧಾರಣೆ. ಹಸಿರು ಗೊಬ್ಬರ ಮಾಡೋ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಹಸಿರು ಗೊಬ್ಬರ ಬೆಳೆಗಳು ಮಣ್ಣಿನ ಕಪ್ಪಾಗುವಿಕೆಯನ್ನು ಹೆಚ್ಚಿಸಿ ನೀರು ಹೀರಿಕೊಳ್ಳುವ ಶಕ್ತಿಯನ್ನು ಉತ್ತಮಗೊಳಿಸುತ್ತದೆ. ಅಂದರೆ ಮಣ್ಣು ಅಡಿಕೆ ತೋಟದಲ್ಲಿ ಹಸಿರೆಲೆ ಗೊಬ್ಬರ ಬಳಸುವುದರಿಂದ ಮಣ್ಣು ಆರೋಗ್ಯಕರವಾಗಿ ಉಳಿದುಕೊಳ್ಳುತ್ತದೆ. ಪೋಷಕಾಂಶಗಳ ಮಟ್ಟ ಹೆಚ್ಚುತ್ತದೆ, ನೀರಿನ ಅವಶ್ಯಕತೆ ಕಡಿಮೆ ಆಗುತ್ತದೆ ಮತ್ತು ಬೆಳೆ ಉತ್ತಮ ಬೆಳೆಯಲು ಸಹಾಯಕವಾಗುತ್ತದೆ. ಇದು ಪ್ರಕೃತಿಯೊಂದಿಗೆ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹಾಯಕವಾಗಿದೆ. ಅಡಿಕೆ ತೋಟದಲ್ಲಿ ಹಸಿರೆಲೆ ಗೊಬ್ಬರ ಬಳಸುವುದರಿಂದ ಆಗುವ ಲಾಭಗಳು ಮತ್ತು ವಿವಿಧ ಪ್ರಾಯೋಗಿಕ ಅಂಶಗಳು. ಮಣ್ಣಿನ ಆರೋಗ್ಯಕ್ಕೆ ಸಂಬಂಧಿಸಿದ ಲಾಭಗಳು. ಮಣ್ಣಿನ ಸೂಕ್ಷ್ಮ ಜೀ ಜೀವಜಾತಿಗಳನ್ನು ಉತ್ತೇಜಿಸುತ್ತದೆ. ಹಸಿರು ಗೊಬ್ಬರದಿಂದ ಇಂಗುಡಿದ ಎಲೆಗಳು ಮತ್ತು ಹುಲ್ಲುಗಳು ಮಣ್ಣಿನಲ್ಲಿ ಹಿತಕಾರಿ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು ಮತ್ತು ಜೀವಾಣುಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಇದು ನೈಟ್ರೋಜನ್ ಸ್ಥಿರೀಕರಣಕ್ಕೆ ಸಹಾಯ ಮಾಡುತ್ತದೆ. ಗೊಬ್ಬರದ ಅವಲಂಬನೆಯು ಕಡಿಮೆಯಾಗುತ್ತದೆ. ಎರಡನೇ ಅಂಶ, ಮಣ್ಣಿನ ರಾಸಾಯನಿಕ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಹಸಿರೆಲೆ ಗೊಬ್ಬರ ಸಾವಯವ ಕಾರ್ಬನ್ ಆರ್ಗಾನಿಕ್ ಕಾರ್ಬನ್ ಮಟ್ಟವನ್ನು ಹೆಚ್ಚಿಸುವುದರಿಂದ ಮಣ್ಣು ಸಮೃದ್ಧವಾಗುತ್ತದೆ. ಮಣ್ಣಿನ ಪಿ ಎಚ್ ಮಟ್ಟ ಸಮತೋಲನಗೊಳ್ಳುತ್ತದೆ. ಬೇರುಗಳಿಗೆ ಸೂಕ್ತ ಪರಿಸರ ದೊರಕುತ್ತದೆ. ಮೂರನೇ ಅಂಶ, ಮಣ್ಣಿನ ಪೋಷಕಾಂಶವನ್ನು ಹೆಚ್ಚಿಸುತ್ತದೆ. ಹಸಿರು ಗೊಬ್ಬರದ ಸಡಿಲಿಕೆಯಿಂದ ನೈಟ್ರೋಜನ್, ಪೊಟ್ಯಾಸಿಯಮ್, ಫಾಸ್ಫರಸ್ ಹಾಗೂ ಐದಾರು ಸೂಕ್ಷ್ಮ ಪೋಷಕಾಂಶಗಳು ಮಣ್ಣಿಗೆ ಸೇರುತ್ತವೆ. ಇದು ಆಕರ್ಷಕ ಹಾಗೂ ದಪ್ಪ ಎಲೆಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನೀರಿನ ನಿರ್ವಹಣೆ ಮತ್ತು ಮಣ್ಣಿನ ತೇವಾಂಶ ರಕ್ಷಣೆ. ಮಣ್ಣಿನ ತೇವಾಂಶವನ್ನು ಹಿಡಿದುಕೊಳ್ಳಲು ನೆರವಾಗುವುದು. ಹಸಿರು ಗೊಬ್ಬರವು ಮಣ್ಣಿನ ಮೇಲ್ ಮೇಲ್ಮಟ್ಟದಲ್ಲಿ ಪರದೆಯಂತೆ ಕೆಲಸ ಮಾಡಿ ನೀರಿನ ಅವಶೋಷಣೆಯನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಬೆಳೆಯುವ ಒಣಗಿದ ಭೂಮಿಯ ಸಮಸ್ಯೆ ಕಡಿಮೆಯಾಗುತ್ತದೆ. ಹೀಗೆ ನಿಮ್ಮ ಅಡಿಕೆ ತೋಟಕ್ಕೆ ಸೂಕ್ತವಾದ ಹಸಿರು ಗೊಬ್ಬರ ಬೆಳೆ ಆಯ್ಕೆ ಮಾಡಿಕೊಳ್ಳಿ. ಸುಸ್ಥಿರ ಕೃಷಿಯನ್ನು ಅನುಸರಿಸಿ. ಧನ್ಯವಾದಗಳು, ನಮಸ್ಕಾರ.